ವ್ಲಾಗ್ ಮಾಡ್ತೀನಿ.
ಯಾವ್ದು?
ಯೂಟ್ಯೂಬ್.
Hi guys.
ಎಲ್ಲರಿಗೂ welcome back guys, happy new year. 2025ಕ್ಕೆ ಒಂದು ಹೊಸ ಲಾಗ್ ಮಾಡೋಣ ಅಂತ ನಾನು ಇವಾಗ ಗಾಡಿನ ಆಚೆ ತೆಗಿತಾ ಇದ್ದೀನಿ. ಪೆಟ್ರೋಲು ಫುಲ್ ಇದೆ. ಇವಾಗ ನಾನು ಆಚೆ ಹೋಗಬೇಕು, ಬಟ್ ಗಾಡಿ ಸ್ವಲ್ಪ ಗಲೀಜಾಗಿದೆ, ಹಂಗೆ ಸ್ವಲ್ಪ ಕೆಲಸ ಕೂಡ ಇದೆ.
ಅಣ್ಣ ಹಿಂಗೆ ನಿಲ್ಸ್ಕೊಂಬಿಟ್ರೆ ಹೆಂಗೆ ಹೋಗೋದು ನಾವು?
ಏರಿಯಾ ಒಳಗಡೆ ಬರೋದಕ್ಕೆ ಬಿಟ್ಟಿಲ್ವಾ?
ಸರಿ ಬಿಡಿ, ಇನ್ನೊಂದು ಬೇರೆ ರೋಡಿಂದ ಹೋಯ್ತೀವಿ.
ಲೇ ಬರ ಇಲ್ಲಿ, ಇವರಿಬ್ಬರನ್ನ ಎಲ್ಲೋ ನೋಡಿದ್ದೀನಲ್ಲ.
ಬ್ರೋ, ನೀವು ಲೈಫಲ್ಲಿ ಮೇಲ್ಗಡೆ ಹೋಗಿ, ಅದಕ್ಕಿಂತ ಮೇಲ್ಗಡೆ ಹೋಗಿ, ಫ್ಲೈಓವರ್ ಮೇಲ್ಗಡೆ ಹೋಗಿ, ತೇಲಿಸ್ಕೊಂಡೋಗಿ, ಆರಿಸ್ಕೊಂಡೋಗಿ, ಆದರೆ ಯಾವತ್ತು ಫ್ಲೈಓವರ್ ಕೆಳಗಡೆ ಹೋಗ್ಬಿಡಿ. ಪೊಲೀಸವ್ರು ಮೊನ್ನೆ 3 ಬರೆ ಹಾಕ್ಬಿಟ್ರು, 500 ರೂಪಾಯಿ ಉಂಡಂಗಲ್ಲ ತಿನ್ನಂಗಲ್ಲ. ಬ್ರೋ, ಹಿಂದೆ BMW car, ಮುಂದೆ BMTC bus, bus ತುಂಬ ರಶ್ಶು, ಕಿಪಿ ಕೀರ್ತಿ ನನ್ನ ಕ್ರಶ್ಶು, GRB ತುಪ್ಪ, ನನ್ನ ಫ್ರೆಂಡ್ ಅಂಡ್ ದಪ್ಪ. ಬ್ರೋ, ನಾನಿವಾಗ DRC mall ಹತ್ರ ಹೋಗ್ತಾ ಇದ್ದೀನಿ. ಏನು ಕಂಟೆಂಟ್ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಗೊತ್ತಾದಾಗ ಗೊತ್ತಾಗುತ್ತಲ್ಲ, ಗೊತ್ತಾಗದೇ ಇದ್ದಾಗ ಗೊತ್ತಾಗಲ್ವಲ್ಲ, ಗೊತ್ತಾಗುತ್ತೆ ಅನ್ಕೊಂಡಾಗ ಗೊತ್ತಾಗುತ್ತಲ್ಲ, ಅವಾಗ ನಂಗೆ ಏನೂ ಗೊತ್ತಿರಲ್ಲ. ಈ ಮೂವಿನ ಒಂದ್ಸಲಿ ನೋಡ್ಬಿಟ್ಟೆ, ಹುಚ್ಚಿಡ್ಬಿಟ್ಟೈತೆ. ಬ್ರೋ, ಇಲ್ಲಿ ಕಾಣಿಸ್ತಿದೆಯಲ್ಲ ರಾಯಲ್ ಎನ್ಫೀಲ್ಡು, ಇಲ್ಲೇ ನಾನು ಬೈಕ್ ತಗೊಂಡಿದ್ದು. ಇವೆರಡು ಬಸ್ಸು ಗ್ಯಾಪಲ್ಲಿ ನುಗ್ಸೋಣ ಅಂತ ನೋಡ್ತಾ ಇದ್ದೆ, ಸಂದಿಲ್ ನುಗ್ಸೋ ಕೆಲಸ ನನಗೆ ಯಾಕೆ ಅಂತ ಸುಮ್ಮನಾದೆ. ಬ್ರೋ, ಮಾಲ್ ಹತ್ರ ಹೋಗ್ತಾ ಇದ್ದೀನಿ ಇವಾಗ, ಬಟ್ ನನ್ಗೊಬ್ರಿಗೆ ಹೋಗೋಕ್ಕೆ ಬೇಜಾರು. ನನ್ನ ಜೊತೆ ರೇಸ್ ಮಾಡೋಕ್ಕೆ ಯಾರು ಒಬ್ರು ಬೇಕು. ಇಲ್ಲಿ ಯಾರೊಬ್ರು ಬರ್ತಾ ಇದ್ದಾರೆ, ಅಂಕಲ್ ಬರ್ತಾರೆ ರೇಸ್ಗೆ ಅಂತ ಕೇಳಬೇಕು. ಪಕ್ಕದಲ್ಲೊಬ್ರು ಇದ್ದಾರೆ ಅಂಕಲು. ಧೂಮ ತಲೆ ಧೂಮ ತಲೆ ಧೂಮ ತಲೆ ಓಡು ಮಗ ಓಡು ಮಗ ಓಡು ಮಗ ಓಡು ಮಗ ಬಿಡ ಬಿಡ ಅವನ್ನ. ಓ ಅಂಕಲ್ ಮುಂದೆ ಹೋಗ್ಬಿಟ್ರು. ನಾನು ಏನಕ್ಕೆ ಸಾಂಗ್ ಹೇಳ್ತಾ ಇದ್ದೀನಿ ಹಾಕ ಬದಲು ಅಂದರೆ ಕಾಪಿರೈಟ್ ಹಾಕ್ಬಿಡ್ತಾರೆ, ಹಾಕ್ಬಿಟ್ರೆ ಅದಕ್ಕೆ. ಬ್ರೋ, ಇಲ್ಲಿ ಸೈಡಲ್ಲಿ ಪೊಲೀಸ್ ಅಣ್ಣ ನಿಂತವ್ರೆ. ಇಲ್ಲಿ ಪೊಲೀಸವರು ಯಾವ್ದೋ ಗಾಡಿ ಎಳ್ಕೊಂಡು ಹೋಯ್ತವ್ರೆ. ಇಲ್ಲೊಂದು ಬೇರೆ ಪೊಲೀಸ್ ಓಮಿನಿ ಬೇರೆ ನಿಂತೈತೆ. ಗಾಡಿನ ಇಲ್ಲ ನೋ ಪಾರ್ಕಿಂಗ್ ಅಂತ ಬೋರ್ಡ್ ಇರೋ ಜಾಗದಲ್ಲಿ ಪಾರ್ಕಿಂಗ್ ಮಾಡ್ಬಿಟ್ಟು DRC mall ಹತ್ರ ಹೋಗೋಣ ಅಂತ ಹೋಗ್ತಾ ಇದ್ದೀನಿ.
ನನ್ನ ನಂಬೇಡಿ, ಅರ್ಜುನ್ ನಂಬಿ. ಮೂರ್ ಮೂರ್ ಜನ ಗರ್ಲ್ ಫ್ರೆಂಡ್ಸ್ ಇದ್ದಾರೆ.
ಆಹಾ, ಏನ್ ಗುರು ಪೊಲೀಸವರು ಫೈನ್ ಹಾಕ್ತವ್ರೆ. ಅಪ್ಪ ವಾಪಸ್ ಹೋಗ್ಬಿಡ, ನನ್ನ ಗಾಡಿ ಬೇರೆ ನಿಂತಿದ್ದೀನಿ ಅಲ್ಲಿ. ಏನ್ ಕರ್ಮನ ಏನೋ ಗೊತ್ತಿಲ್ಲ.
ಪೊಲೀಸ್ ಅಂಕಲ್ ಅವರೇ, ಪೊಲೀಸ್ ಅಂಕಲು,
ಅಲ್ಲ, ಎಲ್ಲಿ ನಿಲ್ಸಿದ್ದೀರಾ ನೀವು?
ಅಲ್ಲಿ ನೋ ಪಾರ್ಕಿಂಗ್ ಅಂತ ಐತೆ ಬೋರ್ಡು.
ಅಲ್ಲ, ಹೌದಾ?
ಅಲ್ಲಿ ಕಾರ್ ಹಿಂದ್ಗಡೆ.
ಹಂಗಾರೆ ಬೇಡ.
ಹಾಂ,
ಒಟ್ಟು ಅಲ್ಲಿ ಯಾರು ಅಷ್ಟು ಲಾಕ್ ಮಾಡಲ್ಲ.
ಅಂಕಲ್ ಮೇಲೆ ಹೋಪಿತ್ತು, ಆದರೂ ಪೊಲೀಸ್ ವ್ಯಾನು ನನ್ನ ಕಡೆನೇ ಬರ್ತಾ ಇತ್ತು. ನನ್ನ ಗಾಡಿನ ತಗೊಂಡಿದ್ದೀನಿ ಎಸ್ಕೇಪ್ ಆಗೋಣ ಅಂತ ಹೋಗ್ತಾ ಇದ್ದೆ. ಅಷ್ಟರೊಳಗೆ ಪೊಲೀಸ್ ವ್ಯಾನು ಪಾಸ್ ಆಗ್ಬಿಡ್ತು.
ಮಿಕಾ ನಾನಲ್ವಾ?
ಆಲ್ರೆಡಿ ಇಲ್ಲಿ ನಿಂತಿರೋ ಕಾರಿನ ಚಕ್ರಕ್ಕೆ ಲಾಕ್ ಹಾಕ್ಬಿಟ್ಟು ಪೊಲೀಸವರು ಫೈನ್ ಬರೆದ್ಬಿಟ್ಟು ಗ್ಲಾಸಿಗೆ ಅಡ್ಸ್ಬಿಟ್ಟು ಇಲ್ಲಿದೆ ಎಸ್ಕೇಪ್. ಬ್ರೋ, ಇವಾಗ ಮಾಲ್ ಒಳಗಡೆ ಹೋಗ್ತಾ ಇದ್ದೀನಿ ಬ್ರೋ. ಸೆಕ್ಯೂರಿಟಿ ಅಣ್ಣ ನನ್ನೇ ನೋಡ್ತವ್ರೆ, ಯಾಕೆ ಗೊತ್ತಿಲ್ಲ. ಇವನು ಯಾರಿಗೂ ಹೆಲ್ಮೆಟ್ ಹಾಕೊಂಡು ಬರ್ತಾವನೆ ಅಂತನ. ಒಳಗಡೆ ನುಗ್ಗನ ಧೈರ್ಯ ಮಾಡಿ ಒಳಗಡೆ ಹೋಗ್ತಾ ಇದ್ದೀನಿ. ನೋಡೋಣ ಕಪಲ್ಸ್ ಎಲ್ಲಿ ನೋಡಿದ್ರು ಕಪಲ್ಸು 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 ಗುರು. ನಾವೆಲ್ಲ ಸಿಂಗಲ್ಸ್ ಏನು ಪಾಪ ಮಾಡಿದ್ವಿ ಗೊತ್ತಿಲ್ಲ. ಮೆಟ್ಲು ಹತ್ಕೊಂಡು ನಡ್ಕೊಂಡು ಹೋಗಿ ಅಂದರೆ ಎಲ್ಲ ಇದ್ರ ಮೇಲೆ ಹಾರ್ಕೊಂಡು ಹೋಗ್ತಾರೆ. ಬ್ರೋ, ನಾನಿವಾಗ ಫೋಟೋ ಫ್ರೇಮ್ನ ಇಸ್ಕೊಳ್ಳೋಣ ಅಂತ ಹೋಗ್ತಾ ಇದ್ದೀನಿ.
ಸೀದಾ ಒಳಗಡೆ ಹೋಗ್ತಾ ಇದ್ದೀನಿ. ಅಣ್ಣ ಕ್ಯಾಮ್ರಾ ನೋಡಿ ಏನು ಅನ್ಕೋತಾರೆ ಏನೋ, ಸ್ವಲ್ಪ ಕ್ಯಾಮ್ರಾನ ಟಿಲ್ಟ್ ಮಾಡಿ ಇಟ್ಕೋತೀನಿ, ನೋಡೋಣ ಕಾಣಿಸ್ತಾ ಇರೋ ಥರ. ಫ್ರೇಮ್ ರೆಡಿ ಆಗಿದೆ ಅಂತ ಕೇಳಿದೆ, ಇನ್ನೂ ರೆಡಿ ಆಗಿಲ್ಲ, ಇನ್ನೂ 1 ಅವರ್ ಆಗುತ್ತೆ ಅಂತ ಹೇಳಿದ್ರು. 1 ಅವರ್ ಏನಾದರೂ ಸುತ್ತಾಡ್ಕೊಬರೋಣ ಅಂತ ಆಚೆ ಹೋಗ್ತಾ ಇದ್ದೀನಿ. ನೋಡ್ಬೇಕು ಇವಾಗ ನಾನು ಗಾಡಿ ತಗೊಂಡು ಗಾಡಿಯಿಂದ ಇವಾಗ ಹೊರಡ್ಬೇಕು ನಾನು. ಕಂಟೆಂಟ್ ಅಂತೂ ಮೊದಲೇ ನನ್ನ ಹತ್ರ ಇಲ್ಲ, ಸುಮ್ಮನೆ ಸುತ್ತಾಡೋದು, ಆ ಕಡೆ ಈ ಕಡೆ ಓಡಾಡೋದು, ಯಾರು ಸಿಗ್ತಾರೋ ನೋಡೋದು, ಮಾತಾಡ್ಸೋದು ಅಷ್ಟೇ. ಅಣ್ಣ ಬಕ್ಕಂಡೇನೋ ಬೆಲ್ಟ್ನ ಏನೋ ಮಾರ್ತವ್ರೆ. ಜ್ಯೂಸ್ಗಿಂತ ಎಳ್ನೀರು ಕುಡಿದ್ರೆ ಬೆಸ್ಟು ಅಂತ ನನ್ನ ಅನಿಸಿಕೆ. ನಿಮ್ಮ ಅನಿಸಿಕೆ? ಯಾರು ಗುರು ಅವನು ಒಳ್ಳೆ ದೆವ್ವ ಹೋದಂಗೆ ಹೋಗ್ತಾನೆ ಹೊತ್ಕೊಂಡು. ಯಪ್ಪ ನೋಡಿ ಸಡನ್ನಾಗಿ ನಂಗೆ ಶಾಕ್ ಆಗೋಯ್ತು, ಯಾರು ಅಂತ. ಯಾರದು, ಯಾರು ಯಾರು ಗುರು? ಬಟ್ಟೆ ಹಾಕೊಂಡು ಹೋಗ್ತಾರೆ, ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ. ಫುಲ್ ವೈಟ್ ವೈಟ್ ಬಟ್ಟೆನ ಒಣಗಿಸಿಡ್ತವ್ರೆ ಇಲ್ಲಿ, ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ. ಅಲ್ಲಾರೋ ಹುಡುಗ ನೋಡಿ ಇಲ್ಲಿ ಕೂತ್ಕೊಂಡು ಏನೋ ಮಾಡ್ತಾವನ ಅವನು, ಏನೋ ಬಟ್ಟೆ ಎಲ್ಲ ಮಡ್ಚಿ ಇಡ್ತವನೆ, ಅದು ಎಲ್ಲ ವೈಟ್ ವೈಟ್ ಬಟ್ಟೆ. ಏನೋ ಮಾಡ್ತಾವ್ರೆ ಇವರೆಲ್ಲ. ಕೈಯಲ್ಲಿ ಕಾಸಿರಲಿಲ್ಲ, ಪರ್ಸಲ್ಲೂ ಕಾಸಿರಲಿಲ್ಲ. ಅದಕ್ಕೆ ATMಗೆ ಹೋಗ್ಬಿಟ್ಟು ಡ್ರಾ ಮಾಡ್ಕೊಬರೋಣ ಅಂತ ಬಂದೆ. ಡ್ರಾ ಮಾಡ್ಕೊಂಡು ಅಲ್ಲಿಂದ ನಾನು ಸೀದಾ ಹೊರಟಿದ್ದೆ.
Bro bike washing.
ಗಾಡಿನ ವಾಶ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಚೆನ್ನಾಗಿ ವಾಶ್ ಮಾಡಿದ್ರು, ನೀಟಾಗಿ ಕ್ಲೀನ್ ಮಾಡಿಸ್ಕೊಂಡೆ. ಗಾಡಿನ ಕ್ಲೀನ್ ಮಾಡಿಸ್ಕೊಂಡು ಮೊನ್ನೆ ಏನೋ ಸ್ವಲ್ಪ ಧೂಳಾಗ್ಬಿಟ್ಟಿತ್ತು, ಮರದ ಕೆಳಗಡೆ ನಿಲ್ಲಿಸ್ಬಿಟ್ಟು ಏನೋ ಬಿದ್ದುಬಿಟ್ಟಿತ್ತು. ನೀಟಾಗಿ ವಾಶ್ ಮಾಡಿದ್ರು. ವಾಶ್ ಮಾಡಿ ಆದಮೇಲೆ ಕಾಸನ್ನ ಕೊಟ್ಬಿಟ್ಟು ಅವ್ರಿಗೆ ಬಾಯ್ ಹೇಳ್ಬಿಟ್ಟು ಅಲ್ಲಿಂದ ಹೊರಟೆ. ಮತ್ತೆ ಗಾಡಿನ ತಂದ್ಬಿಟ್ಟು ಅಲ್ಲೇ ಪಾರ್ಕ್ ಮಾಡಿಬಿಟ್ಟು ಅಲ್ಲಿಂದ ನಾನು ಡೈರೆಕ್ಟ್ ಹೋಗಿದ್ದೆ ಮಾಲ್. ಅಲ್ಲಿಂದ ಫ್ರೇಮ್ನ ಇಸ್ಕೊಂಡು ವಾಪಸ್ ಬಂದೆ. ಇಲ್ಲಿ ಕಾಲೇಜ್ ಹುಡುಗರು ಪಾನಿಪುರಿನ ತಿಂತಾಯಿದ್ರು. ಸುಮ್ಮನೆ ಅವ್ರ ಹತ್ರ ಹೋಗ್ಬಿಟ್ಟು ಸ್ವಲ್ಪ ತರಲೆ ಮಾಡೋಣ ಅಂತ ಹೋದೆ.
ಅಯ್ಯೋ, ಗೊತ್ತಾಯ್ತಾ ಯಾರಂತ? ಗೊತ್ತಾಗಿಲ್ಲ, ನನಗೂ ಗೊತ್ತಾಗಿಲ್ಲ ನೀವು ಯಾರಂತ. ಇವಾಗ ರಾಕ್ ಪೇಪರ್ ಸೀಸರ್ ಬರುತ್ತೆ ನಿಮಗೆಲ್ಲ, ಆಯಿತಾ? ನಾನೇನಾದ್ರು ಸೋತ್ರೆ ನಿಮ್ಗೆಲ್ಲರಿಗೂ ಪಾನಿಪುರಿ ಕೊಡಿಸ್ತೀನಿ ನಾನು, ಆಯಿತಾ? ಒಬ್ಬ ಸೋತ್ರೆ ನಿಮ್ಗೆಲ್ಲರಿಗೂ ನಂದು ಒಂದೊಂದು ಪಾನಿಪುರಿ. ಏನಾದ್ರು ನೀವೇನಾದ್ರು ಸೋತ್ರೆ ನನಗೊಂದು ಕೊಡಿಸ್ಬೇಕು, ಓಕೆನಾ? ಎಷ್ಟು ಜನ ಇದ್ದೀರಾ? 1 2 4 ಜನ ಅಲ್ವಾ?
5 ಜನ.
5 ಜನ. ಹಾಂ, ಓಕೆ, 4 ಜನ ಅಣ್ಣ.
ಟ್ಯಾಬ್ಲೆಟ್ ತಗೋಬೇಕು ಮನೆಗೆ ಹೋಗಿ, ಅದಕ್ಕೆ
ಪಾನಿಪುರಿ ತಿಂತಿದ್ದೀರಾ ಮತ್ತೆ?
ಹೇಳ್ಬಿಟ್ಟಿದೀವಿ ಆಮೇಲೆ.
ಹಾಂ, ಆಮೇಲೆ ಇನ್ನೊಂದ್ಸರಿ ತಿಂತೀರಾ?
ಹಾಂ,
ಓಕೆ ಓಕೆ, ತಿಂದ್ಬಿಡಿ.
ಬಾಡಿ ನೋಡ್ಬಿಟ್ರೆ ಹುಡುಗಿರೆಲ್ಲ ಬಿದ್ದೋಗ್ತಾರೆ.
ತೋರಿಸಿ ಬ್ರೋ, ಇರಲಿ ಬೀಳಿ.
ಯಾವ ಬಾಡಿ ಇಲ್ಲ ಬೈ, ಎಲ್ಲ ಹೊಡ್ಕ ಹೊಡ್ಕೊಂಡು ನೋಡಿ.
ಏನೈತೆ ಅಂತ ಗೊತ್ತಿಲ್ಲ, ಏನೈತೆ ಅಂತ.
ಬಾಡಿ ಇಲ್ಲ ಬೈ, ಎಲ್ಲ ಹೊಡ್ಕ ಹೊಡ್ಕೊಂಡು. ಅಯ್ಯೋ,
ಆಹಾ ಆಹಾ, ಬ್ಯಾಗೇ ಬಿಟ್ಬಿಟ್ಟು ಬರ್ತಿದ್ಯಲ್ಲ ಬ್ರೋ ನೀನು.
ಓದ್ಬಿಟ್ಟು ಏನಾಗ್ಬೇಕು, ಓದ್ಬಿಟ್ಟು ಏನಾಗ್ಬೇಕು?
ಏ ಇರಲಿ ಬ್ರೋ, ಏ ಇರಲಿ,
ತಗೊಳ್ಳಿ ಬೈ,
ಹೆಲ್ಮೆಟ್ ಬಿಟ್ಕೊಳ್ಳಿ, ಆಮೇಲೆ ತಿನ್ನಕ್ಕಾಗಲ್ಲ.
ತಿನ್ನಿ ಬೈ.
ನಾನು ಸೋಲ್ಸ್ತೀನಿ ನಿಮ್ಮನ್ನೆಲ್ಲರನ್ನು ಅವಾಗ ನೋಡ್ರಿ. ಯಾರು ಆಗ್ಬಿಡಿ ಬ್ರೋ, ಅದ್ರಲ್ಲಿ ಏನಿಲ್ಲ, ಓಕೆನಾ? ಮೂರನೇ ಸಲ ಹಾಕ್ಬೇಕು, 1 2 3, ಓಕೆನಾ?
ಆಗ್ತಾ ಇದೆಯಾ ವಿಡಿಯೋ?
ಓಕೆನಾ?
Rock paper scissor.
ಹಾಂ ಓಕೆ, ನಿಮ್ಗೆಲ್ಲರಿಗೂ ಒಂದೊಂದಲ್ಲ? ಓಕೆ, ನೋಟ್ ಮಾಡ್ಕೊತೀನಿ. ಹಾಂ, ಮನ್ನಾಗೋಯ್ತು ಬ್ರೋ ಅದು. ಹಾಂ ಓಕೆ, ಆಯಿತು. ಹಾಂ, 2, ಓಕೆ.
ಎರಡು.
2.
ಹ್ಞೂ,
ಮೂರು.
ಬನ್ನಿ ಬನ್ನಿ. ಎಷ್ಟಾಯ್ತು? ನಾಲ್ಕಾಯ್ತಾ?
ನಾಲ್ಕಾಯ್ತು. ಒಂದ್ ನಾನು ಹೇಳ್ತೀನಿ.
ಐದು ಐದು ಐದು. ಓಕೆ, ಸಾಕು ಸಾಕು ನಿಮ್ಮ ಜೊತೆ. ಬನ್ನಿ ಬ್ರೋ. ಹಾಂ, ಒಂದು, ಎರಡು, ಮೂರು.
ಮನ್ನ ಆಯ್ತು ಮೂರು.
ಮೂರಾಯ್ತು, ಎರಡೇ ಇರೋದು. ಪಾನಿಪುರಿ ತಿನ್ಕೊಬಿಡ್ತೀರಾ?
ಇಲ್ಲ, ಇಲ್ಲ.
ಮೂರಾಯ್ತು.
ಮೂರಾಯ್ತು, ವಾಪಸ್ ನಮ್ದು ಮೂರು.
ಹೋಯ್ತು.
ಎರಡು.
ಎರಡು, ಇನ್ನು ಎರಡೇ ಉಳ್ಸಿರೋದು ಇವರು.
ಹಾ, ಆಡ, ನೀನೇ ಆಡ.
ಓ.
ಆಟೋ ಬುಕ್ ಮಾಡ್ಬೇಕು, ಅಣ್ಣ ಬಂದ್ಬಿಟ್ರೆ ಯಾರೋ.
ಎರಡು.
ಯೂಟ್ಯೂಬರ್ ಚಾಲೆಂಜ್ ಆಗ್ತೀನಿ.
ಒಂದೇ ಉಳಿದಿರೋದು.
ಒಂದೇ ಇರೋದು. ಎರಡಾಯ್ತು.
ಹೊಡೆಯಕ್ಕೆಲ್ಲ ಹೋಗ್ಬಿಡೋಣ.
ಓ.
ಬೇಡ ಬೈ.
ಮೂರು, ಮೂರಾಯ್ತು.
ನಂದು 5 ಸತಿ.
ಇಲ್ಲ, ಎಲ್ಲ ಮನ್ನಾ ಮಾಡಿ ಮೂರಕ್ಕೆ ನಿಲ್ಸವ್ರೆ.
ಸುಮ್ಮನೆ ಗೆಲ್ತೀನಿ.
ಏಯ್ ಸಾಕು.
ಇವಾಗ ನಾವು ತಿನ್ನಿಸ್ಬೇಕಾ ನಿಮ್ಗೆ?
ಬ್ರೋ.
ನಾವ್ ಇವ್ರಿಗೆ ತಿನ್ನಿಸ್ಬೇಕು. ಇಲ್ಲ ಇಲ್ಲ, ಇವ್ರು
ಇವಾಗ ಲಾಸ್ಟ್ ಆಡಿಸ್ತೀನಿ. ಇವಾಗ ನಿಮಗೆ ಎಷ್ಟು ಮೂರು ತಿನ್ನಿಸ್ಬೇಕಲ್ವಾ? ಆಯ್ತು, ತಿನ್ನಿ ಪಾನಿಪುರಿ.
ಇಲ್ಲ.
ಏ, ಇರ್ಲಿ ಇರ್ಲಿ, ತಿನ್ನಿ ಬ್ರೋ. ಬ್ರೋ, ಟಾಸ್ಕ್ ಇದು.
ಇಲ್ಲ, ಟೈಮ್ ಹೋಯ್ತು ನಮ್ಗೆ, ಮತ್ತೆ ಮನೆಗೆ ಹೋಗಿ ಟ್ಯೂಷನ್ ಹೋಗ್ಬೇಕು.
ಅಟ್ಲೀಸ್ಟ್ ಒಂದೊಂದು ಪ್ಲೇಟ್ ತಿನ್ಬಿಡಿ.
Thank you.
ಇವಾಗ ಎಷ್ಟು ತಿಂದ್ರಿ ಇಲ್ಲಿ?
ತಿಂದ್ರಿ ನಾವು ಪೇ ಆಯ್ತು.
ಏ ಬಿಡಿ ಬ್ರೋ, ನಾನು
ಇಲ್ಲ, ಏ, ಬಿಡಿ ಬ್ರೋ, ನಾ ಕೊಡ್ತಿದ್ದೆ, ಇಲ್ಲ.
ಇರ್ಲಿ ಇರ್ಲಿ. ಬರ್ಡೇ ಪಾರ್ಟಿ ಬೇರೆ ಕಿತ್ಕೊಳ್ಳಿ ಅವನ ಹತ್ರ, ಇದನ್ನ ಕಿತ್ಕೊಂಬೇಡಿ ನೀವು. ನಾನು ಕೊಡ್ತೀನಿ, ತಲೆ ಕೆಡ್ಸ್ಕೊಂಬೇಡಿ. ಏಯ್,
ಸರ್ ಬೇಡ, ಏನಿಲ್ಲ.
ಏ ಇರ್ಲಿ.
ನೀವು ಅಷ್ಟು ಹೇಳಿದ್ರಲ್ಲ.
ಇಟ್ಕೊಳ್ಳಿ ಇಟ್ಕೊಳ್ಳಿ. ಏ ಬ್ರೋ.
ನೀವು ಅಷ್ಟು ಹೇಳಿದ್ರಲ್ಲ, ಅಷ್ಟು ಹೇಳಿದ್ರೆ thanks.
ಪರವಾಗಿಲ್ಲ ಬ್ರೋ, ಗೇಮ್ ಮಾಡಿದ್ರಿ ನನ್ನ ಜೊತೆ ಇಷ್ಟ.
ಇಲ್ಲ ಇಲ್ಲ, ನಿಮ್ಮ ಚಾನಲ್ ಹೇಳಿ, ಸಬ್ಸ್ಕ್ರೈಬ್ ಮಾಡಿ.
ತಗೊಳ್ಳಿ ಬ್ರೋ, ಇದು ಅವ್ರ ಹತ್ರ ಕ್ಯಾಶ್ ಇಸ್ಕೊಬೇಡಿ. ಏಯ್ ಬ್ರೋ, ನೀವು ಪೇ ಮಾಡಕ್ ಹೋಗ್ಬೇಡಿ ಇರಿ ಬ್ರೋ. ಸುಮ್ಮನೆ ಏನು ಬ್ರೋ ನೀವು ಪಾರ್ಟಿ ಆಮೇಲೆ ಕೊಡ್ಸ್ಬೋತಾನೆ ನನಗೆ. ಏನು ಬ್ರೋ ಹಿಂಗೆ ಮಾಡಿದ್ರೆ ನೀವು ನೆಕ್ಸ್ಟ್ ಟೈಮ್ ಹೆಂಗೆ ಗೇಮ್ ಮಾಡೋಕ್ಕಾಗುತ್ತೆ ಹೇಳ್ರಿ?
ಎಷ್ಟು ಫೋರ್ಸ್ ಮಾಡಿದ್ರು ಅವರು ನನ್ನ ಹತ್ರ ಕಾಸು ಇಸ್ಕೊಳ್ಳಿಲ್ಲ ಪಾನಿಪುರಿಗೆ. ಜಸ್ಟ್ ನಾನು ಅಲ್ಲಿಂದ ಅವ್ರ ಹತ್ರ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರು ನನ್ನ ಚಾನಲ್ನ. ಅಲ್ಲಿಂದ ಸಬ್ಸ್ಕ್ರೈಬ್ ಮಾಡಿದ ತಕ್ಷಣ ನಾನು ಅವರೆಲ್ಲರಿಗೂ ಬಾಯ್ ಹೇಳ್ಬಿಟ್ಟು ಅಲ್ಲಿಂದ ನಾನು ಸೀದಾ ಹೊರಟೆ. ಸುಮ್ಮನೆ ಮುಂದೆ ಹೋಗ್ತಾ ಇದ್ದೆ, ಎಲ್ಲ ಹೋಗ್ಬೇಕಂತ ಗೊತ್ತಿಲ್ಲ, ಕಂಟೆಂಟ್ ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಇಬ್ರು ಹೆಲ್ಮೆಟ್ ಕೂಡ ಹಾಕಿಲ್ಲ, ಹಿಂದೆ ತಿರ್ಕೊಂಡು ಗಾಡಿ ಓಡಿಸ್ತಾರೆ, ಮುಂದೆ ತಿರ್ಕೊಂಡು ಓಡಿಸ್ಬಿಟ್ಟು. ಯಪ್ಪ ಏನು ಗುರು. ಅಲ್ಲಿಂದ ನಾನು ಸೀದಾ ಹೊರಟಿದ್ದೆ ನನ್ನ ಫ್ರೆಂಡ್ ಮನೆ ಹತ್ರ. ನನ್ನ ಫ್ರೆಂಡ್ ಬಂದರು, ಫ್ರೆಂಡ್ನ ಮಾತಾಡಿಸ್ಕೊಂಡು, ಅವ್ರ ಹತ್ರ ಹಸ್ಕಿ ನಾಯಿ ಇದೆ, ಅದನ್ನು ಕೂಡ ಮಾತಾಡಿಸ್ಕೊಂಡು.
ಕಾಲೆತ್ತೈತೆ.
ಅದೇ ಹಿಂಗೆ ಮಾಡು ಅಂತ.
ಹಾಂ, ಏ ಅಸ್ಕಿ ಏನು ಹೆಸರು ಬರೋದಿರೋದು?
ಸ್ವಲ್ಪ ದೂರ ವಾಕಿಂಗ್ ಮಾಡಿಬಿಟ್ಟು ನಾಯಿ ಜೊತೆ ಆಮೇಲೆ ನನ್ನ ಬ್ರೋಗೆ ಬಾಯ್ ಹೇಳ್ಬಿಟ್ಟು ಅಲ್ಲಿಂದ ನಾನು ಸೀದಾ ಹೊರಟೆ ವಾಪಸ್ಸು. ಬ್ರೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡ್ಕೊಳ್ಳಿ, ಏನು ಇಷ್ಟ ಆಯಿತು ಕಮೆಂಟ್ ಮಾಡಿ, ನೆಕ್ಸ್ಟ್ ಏನು ಮಾಡಬೇಕು ಅಂತ ಕಮೆಂಟ್ ಮಾಡಿ. Bye guys, love you. Subscribe ಮಾಡ್ಕೊಳ್ಳಿ, ಲವ್ you guys, bye.